ಚಿತ್ರದುರ್ಗ ನಗರದಲ್ಲಿಂದು ವಿಧ್ಯಾ ವಿಕಾಸ ಶಾಲೆ ವತಿಯಿಂದ ಮಕ್ಕಳಿಗೆ ರೈಲು ವೀಕ್ಷಣೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ರೈಲು ಪ್ರಯಾಣದಂತವುಗಳನ್ನು ಮರೆಯುತ್ತಿದ್ದು ಇದರ ಜೊತೆ ಶಾಲಾ ಮಕ್ಕಳಿಗೆ ರೈಲಿನ ಪ್ರಯಾಣ ಹಾಗೂ ಮಹತ್ವ ತಿಳಿಸುವ ಉದ್ದೇಶದಿಂದ ವಿಧ್ಯಾ ವಿಕಾಸ ಶಾಲೆ ವತಿಯಿಂದ ಶಾಲೆಯ ಕಿಡ್ಡಿ ಫಿಟ್ UKG ಮಕ್ಕಳಿಗೆ ವಿಶೇಷವಾಗಿ ರೈಲುಗಳನ್ನು ತೋರಿಸುವ ಮೂಲಕ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಈ ಒಂದು ಅಭಿಯಾನ ಹಮ್ಮಿಕೊಂಡಿದ್ದು ಶಾಲಾ ಶಿಕ್ಷಕಿಯರು ವಿಧ್ಯಾರ್ಥಿಗಳನ್ನು ರೈಲ್ವೆ ನಿಲ್ದಾಣಕ್ಕೆ ಕರೆತಂದು ಪ್ರಯಾಣಿಕರ ರೈಲು ಹಾಗೂ ಗೂಡ್ಸ್ ರೈಲುಗಳನ್ನು ತೋರಿಸುವ ಮೂಲಕ ಪ್ರಯಾಣದ ಮಹತ್ವ ತಿಳಿಸುವ ಕೆಲಸ ಮಾಡಿದ್ದಾರೆ. ಇನ್ನು ಪುಟಾಣಿ ಮಕ್ಕಳು ಕೂಡ ವಿವಿಧ ಬಗೆಯ ರೈಲುಗಳನ್ನು ನೋಡಿ ಪ್ರಯಾಣಿಕರಿಗೆ ಟಾಟಾ ಬಾಯ್ ಬಾಯ್ ಹೇಳುವ ಮೂಲಕ ಖುಷಿಪಟ್ಟಿದ್ದಾರೆ. ಇನ್ನು ಇದೇ ವೇಳೆ ಶಿಕ್ಷಕಿಯರಾದ ರಂಜಿತಾ ಹಾಗೂ ಅನುಷಾ ಅವರು ಮಾತನಾಡಿದ್ದು, ಇತ್ತೀಚಿನ ಮಕ್ಕಳಿಗೆ ರೈಲು ಪ್ರಯಾಣದ ಬಗ್ಗೆ ಗೊತ್ತಿರುವುದಿಲ್ಲ ಹಾಗೂ ವಿವಿಧ ಬಗೆಯ ರೈಲುಗಳ ಬಗ್ಗೆ ಅರಿವು ಇರುವುದಿಲ್ಲ. ಹಾಗಾಗಿ ಇಲ್ಲಿಗೆ ಕರೆದುಕೊಂಡು ಬಂದು ತೋರಿಸಿದರೆ ಅವರಿಗೂ ಕೂಡ ಇದರ ಮಹತ್ವ ತಿಳಿಯುತ್ತದೆ ಹಾಗೂ ಇದೇ ರೀತಿ ವಿವಿಧ ಮಹತ್ವ ಸ್ಥಳಗಳ ಬಗ್ಗೆ ನಾವು ವಿಧ್ಯಾರ್ಥಿಗಳಿಗೆ ತಿಳಿಸುವ ಪ್ರಯತ್ನ ಮಾಡುತ್ತಿದ್ದಾಗಿ ಶಿಕ್ಷಕಿಯರು ತಿಳಿಸಿದ್ದಾರೆ.
ಅದ್ರ ಬಗ್ಗೆ ಏನು ನೀಟಾಗಿ ಗೊತ್ತಿರಲ್ಲ. ಕೆಲವು ಮಕ್ಕಳು ನೋಡಿರ್ತಾರೆ, ಕೆಲವು ನೋಡಿರಲ್ಲ. ಇದು ಟ್ರೈನ್ ಅನ್ನೋದು ಕೂಡ ಒಂದು ಟೈಪ್ ಆಫ್ ಟ್ರಾನ್ಸ್ಪೋರ್ಟ್ಸ್ ಇದೆ. ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೈನ್ಸ್ ಇದೆ. ಗೂಡ್ಸ್ ಟ್ರೈನ್ಸ್ ಇದೆ ಮತ್ತು ಪ್ಯಾಸೆಂಜರ್ ಟ್ರೈನ್ ಅಂತ ಇರುತ್ತೆ. ಮಕ್ಕಳುಗಳಿಗೆ ನಾವು ಟ್ರೈನ್ ಅಂತ ಹೇಳಿರ್ತೀವಿ, ಅದನ್ನು ತೋರಿಸಿರಲ್ಲ. ಇದೊಂದು ಅವರಿಗೆ ನಾವಿಲ್ಲಿ ಕರ್ಕೊಂಡು ಬಂದು ಅವರಿಗೆ ಅದನ್ನು ರಿಯಲಿಸ್ಟಿಕ್ ಆಗಿ ಡೈರೆಕ್ಟಾಗಿ ತೋರಿಸೋದ್ರಿಂದ ಮಕ್ಕಳು ಈ ಒಂದು ರೈಲ್ವೆ ಸ್ಟೇಷನು ಮತ್ತು ಪೋಸ್ಟ್ ಆಫೀಸ್ ಅಲ್ಲೆಲ್ಲ ಹೋಗ್ಬಿಟ್ಟು ನಾವು ವಿಸಿಟ್ ಮಾಡಿಬಿಟ್ಟು ಮಕ್ಕಳಿಗೆ ಅದನ್ನು ಡೈರೆಕ್ಟಾಗಿ ತೋರಿಸೋದ್ರಿಂದ ಮಕ್ಕಳು ಅದನ್ನು ಪ್ರಾಕ್ಟಿಕಲ್ ಆಗಿ ನೋಡ್ತಾರೆ. ಓ, ಹೌದು, ರೈಲ್ವೆ ಸ್ಟೇಷನ್ ಅಂದರೆ ಹೀಗಿರುತ್ತೆ, ಪೋಸ್ಟ್ ಆಫೀಸ್ ಅಂದರೆ ಹೀಗಿರುತ್ತೆ, ರೈಲ್ವೆ ಸ್ಟೇಷನ್ ಅದರ ಇಂಪಾರ್ಟೆನ್ಸು ಮತ್ತು ಪೋಸ್ಟ್ ಆಫೀಸ್ದಾಗಿರ್ಬೋದು ಅದರ ಇಂಪಾರ್ಟೆನ್ಸ್ಗಳು ಮತ್ತು ನಮ್ಮ ನೈಬರಲ್ಲಿ ಇರ್ತಕ್ಕಂಥ ಪ್ಲೇಸಸ್ಸು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಯಾವ್ಯಾವ ಇಂಪಾರ್ಟೆಂಟ್ ಪ್ಲೇಸಸ್ ಅಂದರೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟಾಪ್ಸ್ ಆಗಿರ್ಬೋದು ಮತ್ತು ಪೋಸ್ಟ್ ಆಫೀಸ್ ಆಗಿರ್ಬೋದು. ಇದರ ಒಂದು ಇಂಪಾರ್ಟೆನ್ಸನ್ನು ನಾವು ಮಕ್ಕಳಿಗೆ ಕಲಿಸ್ಬೇಕು, ಮಕ್ಕಳಿಗೆ ಇದನ್ನು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ರೈಲ್ವೆ ಸ್ಟೇಷನ್ನು ಮತ್ತು ಬೇರೆ ಬೇರೆ ಪ್ಲೇಸ್ಗಳಿಗೆ ವಿಸಿಟ್ ಮಾಡಿ ಆ ಮಕ್ಕಳಿಗೆ ಅದರ ಒಂದು ಇಂಪಾರ್ಟೆನ್ಸನ್ನು ನಾವು ಕಲಿಸ್ಕೊಡ್ತೀವಿ.
ಮಕ್ಕಳು ಯಾವ ರೀತಿ.